ಒಂದು ಮರದ ಮೇಲೆ ನವಿಲು ವಾಸವಾಗಿತ್ತು. ಅದಕ್ಕೆ ಮೈತುಂಬ ಅಂದವಾದ ಗರಿಗಳಿದ್ವು. ಮಳೆ ಬಂದಾಗ ಅದು ಗರಿ ಬಿಚ್ಚಿ ಕುಣಿತಿತ್ತು. ಮರದ ಮೇಲೆ ಕುಳಿತಿದ್ದ ಆ ನವಿಲು ಒಮ್ಮೆ ಹತಾಶೆಯಿಂದ ಒಂದೇ ಸಮನೆ ಕೆಳಗೆ ನೋಡ್ತಿತ್ತು. ಅದಕ್ಕೆ ಬಹಳ ಚಿಂತೆ ಆಗಿತ್ತು, ಜೊತೆಗೆ ಕಣ್ಣೀರು ಸುರಿಸ್ತಿತ್ತು. ಅದೇ ಸಮಯಕ್ಕೆ ಗೂಬೆ ಒಂದು ಹಾರು ಬಂದು ಆ ನವಿಲಿನ ಪಕ್ಕದಲ್ಲೇ ಕೂತ್ಕೊಂತು. ಚಿಂತೆ ಹಾಗೂ ದುಃಖದಲ್ಲಿ ಮುಳುಗಿದ ನವಿಲಿನ ಕಂಡು ಗೂಬೆಗೆ ಬೇಸರ ಆಯಿತು. ಹೇ ಚಂದೊಳ್ಳೆ ಚೆಲುವೆ ನವಿಲೇ, ಇಂಥ ಸೌಂದರ್ಯ ಇಟ್ಕೊಂಡು ಅಳ್ತಾ ಇರೋದು ಯಾಕೆ? ಯಾರಾದರೂ ಏನಾದರೂ ತೊಂದರೆ ಕೊಟ್ರಾ ಎಂದು ಕೇಳಿತು. ನವಿಲಿನ ದುಃಖ ಮತ್ತೂ ಹೆಚ್ಚಾಯಿತು. ಕಾರಣ ಹೇಳು ಎಂದು ಗೂಬೆಯು ಪ್ರೀತಿಯಿಂದ ಒತ್ತಾಯಿಸಿತು. ಆಗ ನವಿಲು ಹೇಳ್ತು, ನೋಡಲ್ಲಿ ಕೆಳಗೆ ನೋಡು, ನಿನಗೆ ಗೊತ್ತಾಗುತ್ತೆ ಅಂತು. ಗೂಬೆ ಕತ್ತು ಬಗ್ಗಿಸಿ ಮರದ ಕೆಳಗೆ ನೋಡ್ತು. ಅದಕ್ಕೇನೂ ಅರ್ಥ ಆಗಲಿಲ್ಲ. ಇಲ್ಲಪ್ಪ, ನನಗೇನೂ ಗೊತ್ತಾಗ್ತಿಲ್ವಲ್ಲ ಎಂದು ಮುಗ್ಧವಾಗಿ ನುಡಿಯಿತು. ನವಿಲಿಗೆ ಕೋಪ ಬಂತು. ನೀನೊಂದು ಮೂರ್ಖ, ಬುದ್ಧಿನೇ ಇಲ್ಲ, ನಿನಗೆ ನೆಲದ ಮೇಲೂ ಏನು ಕಾಣ್ತಿಲ್ವಾ ಅಂತು. ನವಿಲಿನ ಬೈಗಳಿಂದ ಗೂಬೆಗೆ ಬಹಳ ದುಃಖ ಆಯಿತು. ಕಣ್ಣಲ್ಲಿ ನೀರು ತುಂಬ್ಕೊಂತು. ಅದನ್ನು ನೋಡಿ ನವಿಲಿಗೂ ಪಶ್ಚಾತ್ತಾಪ ಆಯಿತು. ಅದು ಸಮಾಧಾನ ಮಾಡಿಕೊಂಡು, ಸರಿಯಾಗಿ ನೋಡು ಕಾಣುತ್ತೆ ಎಂದಿತ್ತು. ಗೂಬೆ ಬಗ್ಗಿ ಬಗ್ಗಿ ನೋಡಿತಷ್ಟೆ, ಆದರೆ ಏನೂ ಕಾಣಲಿಲ್ಲ. ಇದೊಂದು ಮಂಕು ಸಾಮ್ರಾಣಿ, ಬಾಯಿ ಬಿಟ್ಟೇ ಹೇಳಬೇಕು, ಏನೂ ಗೊತ್ತಾಗಲ್ಲ ಅಂತ ನವಿಲು ಮನಸ್ಸಿನಲ್ಲೇ ಅಂದ್ಕೊಳ್ತು. ಮತ್ತೆ ನೋಡಲ್ಲಿ ನೆಲದ ತುಂಬ ನನ್ನ ಗರಿಗಳು ಹೇಗೆ ಉದುರಿವೆ ಅಂತ ತಿಳಿಸ್ತು ನವಿಲು ದುಃಖದಿಂದ. ಓ, ನಿನ್ನ ಅಷ್ಟೊಂದು ಗರಿಗಳು ಉದುರಿದ್ದಕ್ಕೆ ಅಳ್ತಾ ಇದೀಯಾ? ಆದರೆ ಅದಕ್ಕೆ ಯಾಕೆ ಅಳ್ತೀಯಾ ಹೇಳು, ಸಾಂತ್ವನದ ಧ್ವನಿಯಲ್ಲಿ ಗೂಬೆ ಹೇಳ್ತು. ನವಿಲು ಒಂದು ನಿಮಿಷ ಆಲೋಚನೆ ಮಾಡಿ, ಇನ್ನು ಸ್ವಲ್ಪೇ ದಿನದಲ್ಲಿ ನನ್ನ ಗರಿಗಳೆಲ್ಲ ಸಂಪೂರ್ಣವಾಗಿ ಉದುರಿ ಹೋಗ್ತವೆ, ಆಗ ನನ್ನ ಪುಚ್ಚ ಎಲ್ಲ ಬೋಳ್ ಬೋಳಾಗಿ ಕಾಣಿಸ್ತದೆ, ನಾನೆಲ್ಲಿ ಸುಂದರವಾಗಿ ಕಾಣಿಸ್ತೀನಿ, ಆಗ ಎಲ್ಲರೂ ನನ್ನನ್ನು ಆಡ್ಕೊಂಡು ನಗೋದಿಲ್ವೇ ಅಂತ ತನ್ನ ಆತಂಕನ ತೋಡ್ಕೊಳ್ತು.
ಗೂಬೆಗೆ ನಗು ಬಂತು. ಅಯ್ಯೋ ಪೆದ್ದ ನವಿಲೇ, ನಿನ್ನ ಮೂರ್ಖತನಕ್ಕೆ ಅಳಬೇಕು ನಗಬೇಕು ನನಗಂತೂ ತಿಳಿತಾ ಇಲ್ಲ. ವಯಸ್ಸಾದ ಮೇಲೆ ಇಷ್ಟು ದೊಡ್ಡ ಮರವೇ ಉರುಳು ಹೋಗುತ್ತೆ. ಇನ್ನು ನಮ್ಮಂಥ ಪುಟಾಣಿ ಪಕ್ಷಿ ಪ್ರಾಣಿಗಳಿಗೆಲ್ಲ ಅದ್ರ ಮುಂದೆ ಏನೇನೂ ಅಲ್ಲ. ಅದಕ್ಕಾಗಿ ಚಿಂತೆ ಮಾಡಿದ್ರೆ ನಿನ್ನಷ್ಟು ದಡ್ಡ ಅನ್ಬೇಕು ಅಷ್ಟೇ, ಯಾರೂ ನಿನ್ನನ್ನು ಜಾಣ ಅನ್ನಲ್ಲ. ನವಿಲಿಗೆ ಗೂಬೆ ಮಾತು ನಿಜ ಅನ್ನಿಸ್ತು. ಹುಲಿ, ಆನೆ, ಸಿಂಹಗಳೇ ವಯಸ್ಸಾದ ನಂತರ ಮಲಗಿದರೆ ಏಳಕ್ಕಾಗದೆ ಸೋತು ಸತ್ತೋಗುತ್ತವೆ. ಇನ್ನು ನಾನು ಇದಕ್ಕಾಗಿ ಚಿಂತಿಸುವುದೇ ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಂಡಿತು. ಅಷ್ಟರಲ್ಲಿ ಅದೇ ಮರದ ಬಳಿ ಕೆಲವು ಶಾಲೆ ಮಕ್ಕಳು ಓಡೋಡ್ತಾ ಬಂದರು. ನವಿಲಿನ ನೋಡಿ ಖುಷಿಪಟ್ಟರು. ಅಲ್ಲದೆ, ಏಯ್ ನವಿಲು ಗರಿ ಉದುರಿಸಿದೆ ಆರಿಸ್ಕೊಳ್ಳೋಣ ಬನ್ರೋ, ಪುಸ್ತಕದಲ್ಲಿಟ್ಟರೆ ಗರಿ ಮತ್ತೆ ಮರಿ ಹಾಕುತ್ತೆ, ಆಗ ಎಲ್ರಿಗೂ ಕೊಡ್ಬೋದು ನಾವು ಅನ್ನುತ್ತಾ ಸಂತೋಷದಿಂದ ನವಿಲು ಗರಿಗಳನ್ನು ಆರಿಸ್ತೊಡಗಿದ್ರು. ಗೂಬೆ ಹೇಳ್ತು ಆಗ, ನೋಡು ನವಿಲೇ, ನಿನ್ನ ಗರಿಯಿಂದ ಮಕ್ಕಳು ಎಷ್ಟೊಂದು ಸಂತೋಷ ಪಡ್ತಿದ್ದಾರೆ ಅಲ್ವಾ, ಆ ಸಂತೋಷನ ನನಗೆ ಕೊಡೋಕ್ಕಾಗುತ್ತಾ ಎಂದು ಬುದ್ಧಿ ಹೇಳಿತು. ಆಗ ನವಿಲಿಗೆ ತನ್ನ ದುಃಖಕ್ಕೆ ಏನೂ ಅರ್ಥ ಇಲ್ಲ ಎನಿಸ್ತು. ಕೆಳಕ್ಕೆ ಹಾರಿ ಮಕ್ಕಳ ಎದುರಿಗೆ ನೆಲದ ಮೇಲೆ ಸಂತೋಷದಿಂದ ಕುಣಿಯೋಕ್ಕೆ ಶುರು ಮಾಡ್ತು.